ಇಲ್ಲಿ ಅಧಿಕಾರಿಗಳೆಲ್ಲರೂ ಪ್ರಹ್ಲಾದ್ ಜೋಶಿ ಅವರು ಸಾಕಿರ್ತಕ್ಕಂತಹ ಪ್ರಾಣಿಗಳಂಗು ವರ್ತನೆ ಮಾಡ್ತಾ ಇದ್ದಾರೆ. ನಾವೇನು ಕಾನೂನಿನ ವಿರುದ್ಧ ನಡ್ಕೊಂಡಿದ್ವಿ? ಕರೆಸ್ರಿ ಸರ್, ಕರೆಸ್ರಿ ಸರ್. ಅವ್ರನ್ನ ಕಾಪಾಡ್ತಾ ಇದ್ರು, ನಮ್ಮನ್ನ ಕಾಪಾಡ್ತಾ ಇದ್ರಿ ನೀವು.
ಈಗ ರೂಲ್ ಪ್ರಕಾರ ಯಾರೇ ಇದ್ರು
ನೀವು ಯಾರನ್ನ ಕಾಪಾಡ್ತಾ ಇದ್ರಿ? ಅಲ್ಲಲ್ಲ, ನಾವು ಅವ್ರನ್ನೇ ಕಾಪಾಡ್ತೀವಿ ಅಂತಂದ್ರಿ, ನಾವು ಅದ್ರ ಮುಂದೆ ನಾವು ಬೇರೆ ಮಾತಾಡ್ತೀವಿ.
ಸ್ವಾಮೀಜಿಯವರಿದ್ದಾರೆ, ನಾವು ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಕೈತಿ ಅನ್ನುವಂಥ ಪದ ಸೂಕ್ತಲ್ಲ.
ಪದ ಬಳಸಬಾರದು.
ಇವತ್ತು ಅಂತ್ಯಕಾಲಕ್ಕೆ ಸುಡುಮಗ ಹುಟ್ಟುತನ ಅನ್ನುವಂಥದ್ದು ಯಾವತ್ತು ಈ ಗುರುವಿನನ್ನ ಬಿಸಿಲಿನಲ್ಲಿ ನಡೆಸುವಂಥ ಷಡ್ಯಂತ್ರ ಮಾಡಿದಾರ ಅವರು ವಂಶ ನಿರ್ವಂಶ ಹೋಕ್ಕ ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರನ್ನ ಕರೆಯಾಕ ಕಳಿಸಿ ಅವ್ರನ್ನ ಸಾರಿ ಕೇಳಿಸ್ರಿ ನಮ್ಮನ್ನ, ಯಾಕೆ ಈ ರೀತಿ ನಮ್ಗೆ ತೊಂದರೆ ಕೊಟ್ರ ಅನ್ನುವಂಥದ್ದನ್ನು. ಎರಡರಾಗ ನೀವು ಯಾವ್ದಾರು ಒಂದ್ ಮಾಡಿ ಭಾಳ ಮಾತಾಡೋದನ್ನಕೇನು. ನಾವು ಗುರು ವಿರಕ್ತರ ಸಾಧು ಸನ್ಯಾಸಿಗಳ ಸಭೆಯನ್ನ ಕರೆದಿದ್ವಿ. ಬಹುಶಃ ಆ ಕಾರ್ಯಕ್ರಮಕ್ಕೆ ನಿನ್ನಿನ ದಿವಸ ಪರ್ಮಿಷನ್ ತೆಗೆದುಕೊಳ್ಳಿಕ್ಕೂ ಕೂಡ ನಾವು ಹಾಕಿದ್ವಿ. ಪರ್ಮಿಷನ್ ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆ ಇರಲಿಲ್ಲ, ಯಾಕಂತಂದ್ರೆ ಅದು ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದಾಗಲಿ ಮತ್ತೊಂದೇನಾಗಲಿ ಇರಲಿಲ್ಲ. ಆದಾಗ್ಯೂ ಕೂಡ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗೆ ಅವ್ರು ಪರ್ಮಿಷನ್ ಕೊಡ್ತೀವಿ ಅಂತೇಳಿ ನಿನ್ನ ರಾತ್ರಿ ತನಕ ಕುಂದಿರ್ಸ್ಕೊಂಡ್ರು. ರಾತ್ರಿ 10 ಗಂಟೆಗೆ ಏನು ಹೇಳಿದ್ರು, ಬೆಳಗ್ಗೆ ಕೊಡ್ತೀವಿ, ಈಗ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಬೆಳಗ್ಗೆ ಕೇಳಲಿಕ್ಕೆ ಹೋದರೆ 11 ಗಂಟೆಗೆ ಕೊಡ್ತೀವಿ ಅಂದರು, 11:30 ಕೊಡ್ತೀವಿ ಅಂದರು, ಕೊನೆಗೆ ಕೊಡೋದಿಲ್ಲ ಅಂತಂದರು. ನಮ್ಮ ಪಾಡಿಗೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಪ್ರಾರಂಭ ಮಾಡ್ಬೇಕನ್ನುವಷ್ಟರೊಳಗೆ ಚುನಾವಣೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ತರ್ಬಿಸುವಂಥ ಪ್ರಯತ್ನ ಮಾಡಿದರು. ಪರ್ಮಿಷನ್ ಇಲ್ದ ನಾವು ಕಾರ್ಯಕ್ರಮ ಕೊಡೋದಿಲ್ಲ ಅಂತಂದರು. ಇಲ್ಲಿ ಅಧಿಕಾರಿಗಳೆಲ್ಲರೂ ಪ್ರಹ್ಲಾದ್ ಜೋಶಿ ಅವರು ಸಾಕಿರ್ತಕ್ಕಂತಹ ಪ್ರಾಣಿಗಳಂಗು ವರ್ತನೆ ಮಾಡ್ತಾ ಇದ್ದಾರೆ. ಬಹುಶಃ ಕೇಂದ್ರ ಸರ್ಕಾರದ ಆಧೀನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರ ದುರಾಡಳಿತಕ್ಕೆ ಇವತ್ತು ಮಠಾಧಿಪತಿಗಳ ಸಭೆಯನ್ನು ಏನು ನಡೆಸಿಕೊಟ್ಟಿಲ್ಲ, ಇದನ್ನು ಕೂಡ ಒಂದು ಸಾಕ್ಷಿಯಾಗಿದೆ. ಕಮಿಷನರ್ ಕೂಡ ನಾವು ಮಾತಾಡ್ತೀವಿ, ಯಾಕೆ ಇವೆಲ್ಲ ಹೀಗೆ ನಡೀತವೆ ಅಂತ ನಾವು ಕಮಿಷನರ್ನ ಕೇಳ್ತೀವಿ.
ಇವತ್ತ ಒಬ್ಬ ಪೊಲೀಸ್ ಅಧಿಕಾರಿ ಪಾಟೀಲ್ ಅನ್ನುವಂಥವ್ರು ಈ ಸಭೆಯನ್ನು ಉದ್ದೇಶಪೂರ್ವಕವಾಗಿ ಪ್ರಹ್ಲಾದ್ ಜೋಶಿಯವರ ಒಂದು ವಿಚಾರವನ್ನು ಇಟ್ಟುಕೊಂಡು ಪ್ರಹ್ಲಾದ್ ಜೋಶಿಯವರ ಮಾರ್ಗದರ್ಶನ ಮೇಲೆ ಇವತ್ತು ನಮ್ಮ ಮಠಾಧೀಶರ ಸಭೆಗೆ ಅಡ್ಡಿ ಮಾಡುವಂಥ ಷಡ್ಯಂತ್ರ ನಡೀತಾ ಇದೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಇದಕ್ಕೆಲ್ಲ ಕಾರಣೀಕರ್ತರು ಪ್ರಹ್ಲಾದ್ ಜೋಶಿಯವರು ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಂದರೆ ಇವತ್ತು ನಮ್ಮ ಧರ್ಮವನ್ನು, ನಮ್ಮ ವೀರಶೈವ ಲಿಂಗಾಯತ ಧರ್ಮವನ್ನು ಕಾಲಕಸವಾಗಿ ನೋಡುವಂಥ ಅತ್ಯಂತ ವಿಕೃತಿ ಮನಸ್ಸು ಹೊಂದಿದಂಥ ಪ್ರಹ್ಲಾದ್ ಜೋಶಿಯವರ ಕುತಂತ್ರದಿಂದ ಇವತ್ತು ಮಠಾಧೀಶರು ಬೀದಿಗಿಳಿದು ಇವತ್ತು ನಮ್ಮ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಸಗ್ದಿದ್ದ ಪರಿಸ್ಥಿತಿಯನ್ನು ತಂದಿದ್ದಾರೆ.